ಮಾಧ್ಯಮ ಸ್ನೇಹಿತರೆ, ಇಲ್ಲಿವರೆಗೂ ರಮೇಶ್ ಗೌಡರು ಎ ಖಾತಾ ಅಂದ್ರೇನು, ಬಿ ಖಾತಾ ಅಂದ್ರೇನು, ಮುಂದಿನ ದಿನಗಳಲ್ಲಿ ಈ ಜಾರಿ ಕೊಟ್ಟರೆ ಜನಗಳಿಗೇನು ತೊಂದರೆ ಆಗ್ತದೆ ಅನ್ನೋ ಬಗ್ಗೆ ಸವಿವರವಾಗಿ ಹೇಳಿದ್ದಾರೆ. ಅವರು ಯಾಕೆ ಎ ರಿಜಿಸ್ಟ್ರಲ್ಲಿ ಬಿ ರಿಜಿಸ್ಟ್ರಲ್ಲಿ ಇರೋದನ್ನ ಎ ರಿಜಿಸ್ಟ್ರಿಗೆ ತರ್ತಾ ಇದ್ದಾರೆ ಅಂದರೆ, ಬಿ ರಿಜಿಸ್ಟ್ರಲ್ಲಿ ಇರ್ತಕ್ಕಂಥ ಆಸ್ತಿಗಳಿಗೆ ಪ್ಲ್ಯಾನ್ ಅಪ್ರೂವಲ್ ಮಾಡೋಕ್ಕೆ ಬರೋದಿಲ್ಲ, ಅವ್ರಿಗೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಪರ್ಮಿಷನ್ ಕೊಡೋಕ್ಕಾಗೋದಿಲ್ಲ. ಅಂಥ ಆಸ್ತಿಗಳಿಗೆ ಎ ರಿಜಿಸ್ಟ್ರಿಗೆ ತಂದು ಡೆವಲಪ್ಮೆಂಟ್ ಚಾರ್ಜ್ ಕಲೆಕ್ಟ್ ಮಾಡಿ ಅವ್ರು ಪ್ಲ್ಯಾನ್ ಅಪ್ರೂವ್ ಮಾಡಿಕೊಂಡು ಸಿ ಸಿ ತಗೊಂಡ್ರೆ ಎಲೆಕ್ಟ್ರಿಸಿಟಿ ಸಿಗ್ತದೆ, ಇಲ್ಲ ಅಂದರೆ ಎಲೆಕ್ಟ್ರಿಸಿಟಿ ಸಿಗೋದಿಲ್ಲ ಈ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ.
ಮೀಟಿಂಗ್ನಲ್ಲಿದ್ದೀನಿ, ಡಿಸ್ಟರ್ಬ್ ಮಾಡಬೇಡಿ, ಮೀಟಿಂಗ್ನಲ್ಲಿದ್ದೀನಿ, ಮೀಟಿಂಗ್ ನಡೀತಾ ಇದೆ.
ಅದಕ್ಕೆ ಸರ್ಕಾರ ಏನೂ ಮಾಡದೇ ಇರ್ತಕ್ಕಂಥ ಸ್ಥಿತಿಗೆ ತಲುಪಿದಾಗ ಇದೊಂದು ಮಾರ್ಗವನ್ನು ಹುಡುಕೊಂಡು ಎ ಇಂದ ಬಿ ಇಂದ ಎಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ಸುಮ್ಮನೆ ಮಾಡಿದ್ರೆ ಪ್ರಯೋಜನ ಆಗಲ್ಲ ಅಂತೇಳಿ ಸರ್ಕಾರಕ್ಕೆ ದುಡ್ಡು ಬರಬೇಕು, ನಾಲ್ಕೈದು ಸಾವಿರ ಕೋಟಿ ಇವ್ರಿಗೆ ಗ್ಯಾರಂಟಿಗೆ ಹಣ ಬೇಕು. ಅದಕ್ಕೆ ಡೆವಲಪ್ಮೆಂಟ್ ಚಾರ್ಜು ಹಾಕ್ದಂಗೆ ಆಗಬೇಕು, ಅವ್ರಿಗೆ ಏಕತೆ ಕೊಟ್ಟಂಗೂ ಆಗಬೇಕು, ಸರ್ಕಾರಕ್ಕೆ ದುಡ್ಡು ಬರಬೇಕು. ಅವ್ರಿಗೇನು ಅನಾಥರೈಸ್ಡ್ ಬಿಲ್ಡಿಂಗ್ ಕಟ್ಕೊಂಡವ್ರೆ, ಈಗ ಅದು ಖಾಲಿ ಸೈಟ್ ಬಿಲ್ಡಿಂಗ್ ಕಟ್ಟಬೇಕು. ಕಾ ಇವಾಗ ಎಲೆಕ್ಟ್ರಿಸಿಟಿ ಟೆಂಪ್ರರಿ ಕೊಡ್ತಾಯಿಲ್ಲ, ಮುಂಚೆ ಟೆಂಪ್ರರಿ ಎಲ್ಲಂದ್ರಲ್ಲಿ ಕೊಡ್ತಾಯಿದ್ರು. ಈಗ ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ತಗೊಂಡು ಸಿ ಸಿ ತಗೋಬೇಕು, ಕಮೆನ್ಸ್ ಕಮೆನ್ಸ್ ಸರ್ಟಿಫಿಕೇಟ್ ತಗೊಂಡ್ರೆ ಮಾತ್ರ ನಿಮಗೆ ಕರೆಂಟ್ ಸಿಗುತ್ತೆ. ಅದರಿಂದ ಸರ್ಕಾರ ಇದ್ರ ಮೊರೆ ಹೋಗಿದ್ದಾರೆ. ಇದು ಇಲ್ಲಿಗಲ್ ಟ್ರಾನ್ಸಾಕ್ಷನು, ಅಳಿಯಲ್ಲ ಮಗಳ ಗಂಡ ಅನ್ನೋ ಥರ ಇದು. ಇದು ಯಾಕೆ ಮಾಡಿದ್ದಾರೆ ಅಂದರೆ, ಸುಪ್ರೀಂ ಕೋರ್ಟಿಂದ ಏನು ಚೀಮಾರಿ ಹಾಕಿದ್ದಾರೆ ಅದನ್ನು ತಪ್ಪಿಸ್ಕೋಬೇಕು. ಅಕ್ರಮ ಸಕ್ರಮದ್ದು ಕೋರ್ಟ್ ಸ್ಟೇ ಇದೆ, ಅದು ಕ್ಲಿಯರ್ ಆಗಲಿಲ್ಲ. ಇವರು ಅದು ಕ್ಲಿಯರ್ ಮಾಡಿದರೆ ಅಕ್ರಮ ಸಕ್ರಮ ತಂದು ಇಷ್ಟೆಲ್ಲ ಪ್ರಾಬ್ಲಮ್ ಬರ್ತಿರಲಿಲ್ಲ. ಜೊತೆಗೆ ಇನ್ನೊಂದೇನು ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಯಾವುದೋ ಒಂದು ಡೇಟ್ ಕಟ್ ಆಫ್ ಡೇಟ್ವರೆಗೂ ಬಿ ರಿಜಿಸ್ಟ್ರಲ್ಲಿರೋನ ಎ ರಿಜಿಸ್ಟ್ರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಅಂತ ಹೇಳಿದ್ದಾರೆ. ಇವತ್ತು ಒಂದು ಕಟ್ ಆಫ್ ಡೇಟ್ ಕೊಟ್ಬಿಡ್ತೀರ, ನನ್ನ ಪ್ರಾಪರ್ಟಿ ಒಂದು ರಿಜಿಸ್ಟರ್ ಆಗಿಬಿಟ್ಟೈತೆ, ರಿಜಿಸ್ಟರ್ ಆಗಿರೋದಕ್ಕೆ ಎ ಖಾತಾ ಬೇಗ ರಿಜಿಸ್ಟ್ರಲ್ಲಿದ್ದರೆ ಎ ಖಾತಾ ಕೊಡ್ತೀರಾ, ಅಥವಾ ಬಿ ರಿಜಿಸ್ಟರ್ ಇಲ್ಲ ಅಂದ್ರೂ ಡೆವಲಪ್ಮೆಂಟ್ ಚಾರ್ಜ್ ಈ ಪೆನಾಲ್ಟಿ ಕಟ್ಟಿಸ್ಕೊಂಡು ಎ ಖಾತಾ ಕೊಡ್ತೀರಾ. ನಾಳೆ ಬೆಳಗ್ಗೆ ಅದೇ ಏರಿಯಾದಲ್ಲಿ ಅದೇ ಬೌಂಡ್ರಿ ಒಳಗಡೆ ರಮೇಶ್ ಗೌಡ್ರ ಪಕ್ಕದಲ್ಲಿ ನಂದೇ ಒಂದು ಸೈಟ್ ಇರ್ತದೆ. ನೀವು ಆ ಕಟ್ ಆಫ್ ಡೇಟ್ ಕೊಟ್ಬಿಟ್ರೆ ಅವ್ನ ಪರಿಹಾರ ಹೆಂಗೆ ಮಾಡೋದು ಮಾಡಿಬಿಟ್ಟಿದ್ದೀರಾ.
ಎಲ್ಲಿ ಇಲ್ಲಿವರೆಗೂ ಪ್ರಾಸ್ ಪ್ರಾಸ್ಪೆಕ್ಟಿಗೂ ಯಾವತ್ತು ಸ್ಟಾರ್ಟ್ ಆಗ್ತದೆ ಕಾಯ್ದೆ ಬಂತು ಅಲ್ಲಿವರೆಗೂ ಎ ಬಿ ಬಿ ಲಿಸ್ಟಲ್ಲಿ ಇರ್ತವ್ರು ಎ ಲಿಸ್ಟ್ ಕೊಡಬೇಕು. ಎ ಬಿ ಲಿಸ್ಟಲ್ಲೂ ಇಲ್ಲ ಎ ಲಿಸ್ಟಲ್ಲೂ ಇಲ್ಲ ಅನ್ನೋರಿಗೆ ಎ ಖಾತೆಯನ್ನು ಮಾಡಿಕೊಟ್ಟು ಅವ್ರಿಗೆ ಅನುಕೂಲವನ್ನು ಮಾಡಬೇಕು. ಅದೇ ಡೆವಲಪ್ಮೆಂಟ್ ಚಾರ್ಜು ಏನು ಐದು ಪರ್ಸೆಂಟು ಎಸ್ ಆರ್ ವ್ಯಾಲ್ಯೂಗೆ ಹಾಕ್ತಾಯಿದ್ದಾರೆ. ಕೆಲವು ಕಡೆ ಮೂರು ಸಾವಿರ ಇದೆ, ಕೆಲವು ಕಡೆ ಐದು ಸಾವಿರ ಇದೆ, ಕೆಲವು ಹತ್ತು ಸಾವಿರ ಇದೆ, ಕೆಲವು ಕಡೆ ಮೇನ್ ರೋಡ್ಗೆ ಹದಿನೈದು ಸಾವಿರ ಇದೆ, ಇಪ್ಪತ್ತು ಸಾವಿರ ಇದೆ. ಆರೇಳು ಲಕ್ಷ ಕಟ್ಟಿದ್ರು ನಾವು ಡೆವಲಪ್ಮೆಂಟ್ ಖಾತೆ ಆಗೋದಿಲ್ಲ. ಅದನ್ನು ಕಮ್ಮಿ ಮಾಡಬೇಕು. ಇಲ್ಲ ಅಂತಂದರೆ ಈಗ ಮತ್ತೆ ಮೂವತ್ತಡಿ ರಸ್ತೆ ಇರಲೇಬೇಕು ಕಂಪಲ್ಸರಿ ಅಂತಾರೆ. ಯಾವನೋ ಲೇಔಟ್ ಮಾಡಿ ಹೋಗಿದ್ದಾನೆ, ಈಗ ಇಪ್ಪತ್ತೈದು ಅಡಿ ರಸ್ತೆ ಮಾಡಿ ಸೈಟ್ ಮಾಡಿದ್ದಾರೆ, ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ, ಸೆಟ್ ಬ್ಯಾಕು ಬಿಟ್ಟಿರಲ್ಲ. ಅವನು ಹೊಡೆಯೋದು ಹೆಂಗೆ ಮಾಡೋಕ್ಕಾಗತ್ತಾ? ಆ ರಸ್ತೆಗಳು ಊರಲ್ಲಿ ಗ್ರಾಮ ಠಾಣ, ಆ ಗ್ರಾಮ ಠಾಣಕ್ಕೆ ಏನು ಪ್ಲ್ಯಾನಿಂಗ್ ಅನ್ವಯಿಸ್ತದ? ಕಂಟ್ರಿ ಟೌನ್ ಪ್ಲ್ಯಾನಿಂಗ್ ಆಗ್ತೇನೆ ಅನ್ವಯಿಸ್ತದ? ಅದಕ್ಕೆ ಆರು ಅಡಿ ಇದ್ದಾವೆ, ಹತ್ತು ಅಡಿ ಅವೆ, ಒಂದೊಂದು ಮನೆ ಮುಂದೆ ಇಪ್ಪತ್ತು ಅಡಿ ಅವೆ. ಆ ರಸ್ತೆಗಳು ಹೆಂಗೆ ಹೆಂಗಿದ್ದಾವೆ, ಖಾಲಿ ಸಾಮಾನ್ಯ ನಂಬರ್ ಸೈಟ್ ಏನಿದ್ದೋ ಅದಕ್ಕೆ ಅವನ್ನೇ ಆಧಾರವಾಗಿಟ್ಕೊಂಡು ಮಾಡಬೇಕು. ಈಗ ಮುಂದಿನ ದಿನಗಳಲ್ಲಿ ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿರೋದ್ರಿಂದ ಎಲ್ಲರೂ ಕಾಂಪಿಟೆಂಟ್ ಅಥಾರಿಟಿ ಯಾವ್ಯಾವ ಇದ್ದಾವೆ, ಬೆಂಗಳೂರಲ್ಲಿ ಗ್ರೇಟರ್ ಬೆಂಗಳೂರು ಆದಮೇಲೆ ಎಲ್ಲ ಒಂದಕ್ಕೆ ಬರ್ಬೋದು. ಅದಕ್ಕೆ ಮುಂಚೆ B M S C P A, ಅದು B M R D A, Bengaluru ಪ್ರಾಧಿಕಾರ, ಬಿ ಡಿ ಎಗೆ ಬಿ ಬಿ ಎಂ ಪಿಗೆ ಏನು ಪ್ಲಾ ಟೌನ್ ಪ್ಲಾ ಪ್ಲಾನಿಂಗ್ ಅಪ್ರೂವಲ್ ಪವರ್ ಇರಲಿಲ್ಲ, ಈಗ ಎರಡೂವರೆ ಎಕರೆ ಕೊಟ್ಟಿದ್ದಾರೆ. ಅನಂತರ Director of Town Planning Karnataka ಇವರು ಮಾಡ್ತಾಯಿದ್ರು. ಈಗ ಬೆಂಗಳೂರಿಗೆ ಸಂಬಂಧಪಟ್ಟಂಗೆ ಜಿ ಬಿ ಆಗಿರೋದ್ರಿಂದ B M R D A, B M I C P A, Baiappa, Bengaluru International Airport Authority ಇವೆಲ್ಲ ಒಂದೇ ಟೇಬಲಲ್ಲಿ ಬರೋದ್ರಿಂದ ಈಗ ಅಪ್ರೂವಲ್ ಮಾಡ್ಕೊಂಡು ಹೋದ್ಮೇಲೆ ಅಪ್ರೂವಲ್ ಲೇಔಟ್ ಮಾಡಿದಾಗ ಈ ಸಮಸ್ಯೆಗಳು ಉದ್ಭವ ಆಗಲ್ಲ. ಇದನ್ನು ಮಾಡಿದ್ದೀರ, ಕಂಟಿನ್ಯೂ ಮಾಡಿ. ಮತ್ತೆ ಯಾರೋ ರೆವಿನ್ಯೂ ಮಿನಿಸ್ಟರ್ ಚೇಂಜ್ ಆದ ತಕ್ಷಣ ಮತ್ತೆ ಅದೇ ಕತೆ ಹಳೆ ರಾಗ ಆದರೆ ಈ ಬೆಂಗಳೂರನ್ನ ಸರಿ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ ಅನ್ನೋ ಮಾತನ್ನ ನಾನು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.